Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ ಡಿಸೈನ್ ಇದೆ, ಅದನ್ನು ತೋರಿಸ್ತೀನಿ. ಮತ್ತು ನಾನು sleeves ಗೆ ಆಗ್ತಿದ್ದೆ ಡಿಸೈನ್ನ ಯಾವ ರೀತಿ ಸೆಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಒಂದಷ್ಟು ಡಿಸೈನ್ಸ್ ಇದೆ, ಅದನ್ನು ಕೂಡ ಈ ವಿಡಿಯೋದಲ್ಲೇ ತೋರಿಸ್ತೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ನೋಡಿ ಬನ್ನಿ, ನಾನು ಫ್ರೇಮ್ ಬಟ್ಟೆನ ಫಿಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಫಿಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಸೆಂಟ್ರಿಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದೊಂದು ಬುಟ್ಟ ಹಾಕೋದ್ರಿಂದ ನಾನು ಎಲ್ಲೆಲ್ಲಿ ಎಲ್ಲಿಗೆ ಬೇಕು ಬುಟ್ಟ ಅನ್ನೋದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸೆಂಟ್ರಿಗೆ ಬೇಕಾದ್ರೂ ಹಾಕೋಬೋದು, ಕೆಳಗಡೆ ಬೇಕಾದ್ರೂ ಹಾಕೋಬೋದು, ನಿಮ್ಮ ಚಾಯ್ಸು. ನಿಮ್ಗೆ ಎಲ್ಲಿಗೆ ಬೇಕು ಅಲ್ಲಿಗೆ ನೀವು ಹಾಕೋಬೋದು. ಕೆಳಗಡೆ ಹಾಕೋಬೇಕು ಅಂದರೆ ಎಕ್ಸ್ಟ್ರಾ ಬಟ್ಟೆನ ಕಟ್ಕೋಬೇಕಾಗುತ್ತೆ. ಇದಕ್ಕೆ ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಂಡು ಇದನ್ನು ಮೇಲ್ ಮಾಡಿಕೊಂಡು ಇನ್ನು ಸ್ವಲ್ಪ ಈ ಕಡೆ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆನ ಇಲ್ಲಿ ಕಟ್ಕೊಂಡು ನಾವು ಹಾಕೋಬೇಕಾಗತ್ತೆ. ಅಂಚಿಗೆ ಬರಬೇಕು ಅನ್ನೋ ಆಗಿದ್ರೆ ನಾನಿಲ್ಲಿ ಸನ್ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಸೆಂಟ್ರಿಗೆ ಬರಲಿ ಅಂತ, ಅಂಚಿಗೇನು ಬೇಡ ಅಂತ ಕಸ್ಟಮರ್ ಆ ರೀತಿ ಹೇಳಿದರು. ತೋಳಿಂದ ಸೆಂಟ್ರಿಗೆ ಬರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಬುಟ್ಟನ ಹಾಕ್ತಿದ್ದೀನಿ ನಾನು ಈಗ sleeves ಗೆ. ನಿಮಗೆ ಲೈನ್ ಕೂಡ ಬೇಕು ಅಂದರೆ ಹಾಕೋಬೋದು, ಲೈನ್ ಕೂಡ ಹಾಕೊಂಡ್ರೆ ಸುತ್ತ ಲೈನ್ ಕೂಡ ಹಾಕೋಬೋದು. ಬೇಡ ಅನ್ನೋದಿದ್ರೆ ನಿಮಗೆ ಡಾಟ್ ಡಾಟ್ ಕೂಡ ಹಾಕೋಬೋದು. ಒಂದು ಬುಟ್ಟ ಬೇಡ ಅನ್ನೋರಿಗೆ ಡಾಟ್ ಡಾಟ್ ಕೂಡ ಹಾಕೋಬೋದು. ಚಾಯ್ಸು ನಿಮ್ಮದು, ಯಾವ ರೀತಿ ಬೇಕಾದರೂ ನಾವು ಮಿಷಿನಲ್ಲಿ ಸೆಟ್ ಮಾಡ್ಕೊಂಡು ಹಾಕೋಬೋದು. ಒಂದು ಬುಟ್ಟ ಬೇಕಾದರೂ ಹಾಕೋಬೋದು, ಮತ್ತು ಸುತ್ತ ಲೈನ್ ಕೂಡ ಹಾಕೋಬೋದು, ಮತ್ತು ಇಲ್ಲ ಅಂದರೆ ಡಾಟ್ ಡಾಟ್ ಕೂಡ ಹಾಕೋಬೋದು. ನೋಡಿ ಯಾವ ರೀತಿ ಇವಾಗ ನಾನು ಸೆಟ್ ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ನೋಡಿ, ಮೊದಲಿಗೆ ಸಿಸ್ಟಮ್ನ ಲಾಕ್ ಮಾಡ್ಕೋಬೇಕು. ಫ್ರಂಟು ಬ್ಯಾಕು ಹಾಕಿರ್ತೀವಿ, ಹಾಕಿದ ಮೇಲೆ ಸಿಸ್ಟಮ್ನ ಲಾಕ್ ಮಾಡ್ಕೋಬೇಕು. ಸಿಸ್ಟಮ್ನ ಲಾಕ್ ಮಾಡಿಕೊಂಡು ನಮಗೆ ಯಾವ ರೀತಿ ಬೇಕು, ಒಂದು ಬೇಕು ಅಂದರೆ ಈ ರೀತಿ ಒಂದಿರೋದನ್ನು ಚಾಯ್ಸ್ ಮಾಡ್ಕೋಬೇಕು. ಇಲ್ಲ ನಮಗೆ ಲೈನ್ ಬೇಕು ಅಂದರೆ ಈ ರೀತಿ ಲೈನ್ ಇರೋದನ್ನು ಚಾಯ್ಸ್ ಮಾಡ್ಕೋಬೇಕು. ನಿಮ್ಮ ಇಷ್ಟ, ಅದು ಯಾವ್ದು ಬೇಕೋ ಅದನ್ನು ನೀವು ಚಾಯ್ಸ್ ಮಾಡ್ಕೋಬೋದು. ಮತ್ತು ಈ ರೀತಿ ಬುಟ್ಟ ಎಲ್ಲ ಬೇಕು ಅನ್ನೋದಿದ್ರೆ ನೋಡಿ, ಈ ರೀತಿ ಬುಟ್ಟ ಬೇಕು ಅನ್ನೋದಿದ್ರೆ ನೋಡಿ, ಸಿಸ್ಟಮ್ನ ಲಾಕ್ ಮಾಡಿಕೊಂಡು ನೋಡಿ ಈ ರೀತಿ ಬುಟ್ಟ ಇದೆ. ನೋಡಿ, ಇಲ್ಲಿ ಲೈನ್ ಬಂದು ಬುಟ್ಟ ಇದೆ. ನಮಗೆ ಈ ಲೈನ್ ಎಲ್ಲ ಬೇಡ, ಬುಟ್ಟ ಮಾತ್ರ ಬೇಕು ಅನ್ನೋ ಹಾಗಿದ್ರೆ ನಾವು ಇದನ್ನು ಮುಂದಕ್ಕೆ ಓಡಿಸ್ಬಿಟ್ಟು ಮಿಷಿನಲ್ಲಿ ಇದನ್ನು ಮುಂದಕ್ಕೆ ಹೋಗುತ್ತೆ, ಮುಂದಕ್ಕೆ ಓಡಿಸ್ಬಿಟ್ಟು ಬೇಕಾದರೆ ನಾವು ಬರೀ ಬುಟ್ಟನ ಹಾಕೋಬೋದು. ಬೇಡ ಅನ್ನೋದಿದ್ರೆ ಬರೀ ಲೈನ್ ಮಾತ್ರ ಬೇಕು ಅನ್ನೋ ಹಾಗಿದ್ರೆ ಲೈನ್ ಕೂಡ ಹಾಕೋಬೋದು, ಬುಟ್ಟನ ಲೆಸ್ ಮಾಡ್ಬೋದು. ಚಾಯ್ಸು ನಿಮ್ಮದು, ಯಾವ ರೀತಿ ಬೇಕಾದರೂ ಮಿಷಿನಲ್ಲಿ ನಾವು ಸೆಟ್ ಮಾಡ್ಕೋಬೋದು. ಒಂದೇ ಒಂದು ಬುಟ್ಟ ಬೇಕು ಅಂದರೂ ಈ ಥರ ಯಾವ ಬೇ ಯಾವ್ದು ಬೇಕೋ ಅದನ್ನು ಚಾಯ್ಸ್ ಮಾಡ್ಕೋಬೋದು. ಇಲ್ಲ ಲೈನ್ ಬೇಕು ಅಂದರೂ ಕೂಡ ಹಾಕೋಬೋದು. ಲೈನ್ ಬೇಡ, ಬುಟ್ಟ ಒಂದೇ ಒಂದು ಬುಟ್ಟನೂ ಬೇಡ, ಬರೀ ಸಣ್ಣ ಸಣ್ಣ ಡಾಟ್ ಹಾಕೋಬೇಕು ಅನ್ನೋ ಹಾಗಿದ್ರೆ ಈ ರೀತಿ ಡಿಸೈನಲ್ಲಿ ನಾವು ಮುಂದಕ್ಕೆ ಓಡಿಸ್ಬಿಟ್ಟು ನೋಡಿ, ಇದಿಲ್ಲಿ ಎಲ್ಲ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ. ನಮ್ಗೆ ಇದನ್ನು ಎಷ್ಟು ಬೇಕೋ ಅಷ್ಟನ್ನು ಓಡಿಸ್ಬಿಟ್ಟು ನಾವು ಬೇಕಾದರೆ ಚಾಯ್ಸ್ ಮಾಡ್ಕೊಂಡು ಹಾಕೋಬೋದು. ನೋಡಿ, ನಮ್ಗೆ ಯಾವ ರೀತಿ ಬೇಕು, ಎಲ್ಲಿಂದ ಬೇಕು ಅಷ್ಟನ್ನು ಓಡಿಸ್ಬಿಟ್ಟು ನಾವು ಬೇಕಾದರೆ ಹಾಕೋಬೋದು. ಮತ್ತು ದಾರ ಕೊಡೋದಕ್ಕೆ ಗೊತ್ತಾಗಲಿಲ್ಲ ಅಂದರೆ ಈ ರೀತಿ ಮೊದಲಿಗೆ ಯಾವ್ದು ಹೊಡೆಯುತ್ತೆ, ಲಾಸ್ಟ್ ಯಾವ್ದು ಹೊಡೆಯುತ್ತೆ, ಯಾವ್ದು ಹೊಡೆದ್ಮೇಲೆ ಯಾವ್ದು ಹೊಡೆಯುತ್ತೆ ಅನ್ನೋದನ್ನೆಲ್ಲ ತೋರಿಸುತ್ತೆ ಸಿಸ್ಟಮ್ಮು. ನಾವು ದಾರ ಕೊಡುವಾಗಲೂ ಬೇಕಾದರೆ ನಮಗೆ ಎಲ್ಲಿ ಯಾವ ಕಲರ್ನ ಎಲ್ಲಿ ಕೊಡಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ಈ ರೀತಿ ನಾವು ಆನ್ ಮಾಡಿಕೊಂಡು ನೋಡಿಕೊಂಡು ನಮಗೆ ಇದಕ್ಕೆ ಈ ಕಲರ್ ಬೇಕು, ಇದಕ್ಕೆ ಈ ಕಲರ್ ಬೇಕು ಅಂತ ನೋಡ್ಕೊಂಡು ಬೇಕಾದರೆ ನಾವು ಕಲರ್ನ ಕೊಟ್ಕೋಬೋದು, ಯಾವ ರೀತಿ ಬೇಕೋ ಆ ರೀತಿ. ನೋಡಿ ಈ ರೀತಿ ಬರೀ ಲೈನ್ ಆದರೆ ಈಗ ಬುಟ್ಟ ಹೊಡಿತಿದೆ, ಬುಟ್ಟನ ಲೆಸ್ ಮಾಡ್ಬಿಟ್ಟು ಬರೀ ಲೈನ್ ಬೇ ಮಾತ್ರ ಹೊಡ್ಕೋಬೋದು. ಇಲ್ಲ ಬೇಡ ನಮ್ಗೆ ಅನ್ನೋದಿದ್ರೆ ಇದನ್ನು ಲೆಸ್ ಮಾಡಿ ಬರೀ ಬುಟ್ಟ ಬೇಕಾದರೂ ಹೊಡ್ಕೋಬೋದು. ಚಾಯ್ಸು ನಿಮ್ಮದು, ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ನೋಡಿ ಈ ರೀತಿ ಬ್ಯಾಕಿಗೆ ಹೋದರೆ ನೋಡಿ ಈ ರೀತಿ ಬ್ಯಾಕ್ ಹೋಗಿ ನಿಮ್ಗೆ ಯಾವ್ದು ಬೇಕು ಹೇಳಿದ್ನಲ್ಲ ಆವಾಗಲೇ ಆ ರೀತಿ ಹಾಕೋಬೋದು. ನಾನು ಇವಾಗ ಒಂದೇ ಒಂದು ಬುಟ್ಟ ಬೇಕಾಗಿರೋದ್ರಿಂದ ನಾನು ಒಂದು ಬುಟ್ಟನ ಚಾಯ್ಸ್ ಮಾಡ್ಕೋತೀನಿ. ನೋಡಿ ಒಂದೇ ಒಂದು ಬುಟ್ಟ ಬೇಕಾಗಿರೋದ್ರಿಂದ ಚಾಯ್ಸ್ ಮಾಡೋದಕ್ಕೆ ಮೊದಲೇ ಸಿಸ್ಟಮ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ನೋಡಿ ಈ ರೀತಿ ಒಂದೇ ಒಂದು ಬುಟ್ಟನ ಚಾಯ್ಸ್ ಮಾಡ್ಕೊಂಡಿದ್ದೀನಿ ನಾನು, ಇದೊಂದು ಬುಟ್ಟನ. ಇವಾಗ ಇದಕ್ಕೆ ಕಲರ್ ಯಾವ್ದು ಬೇಕು ಕೊಟ್ಕೋಬೇಕು, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಕೊಟ್ಕೋಬೇಕು. ನಾನು ಇದಕ್ಕೆ ಹನ್ನೆರಡು ಒಂದು ಒಂದು ಹನ್ನೆರಡು ಇಷ್ಟನ್ನು ಕೊಟ್ಕೊಂಡಿದ್ದೀನಿ. ನೋಡಿ ಇವಾಗ ಸಿಸ್ಟಮ್ನ ಲಾಕ್ನ ಓಪನ್ ಮಾಡಿಕೊಂಡು ನೋಡಿ ನಿಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ನೀವು ತಗೋಬೇಕು. ನೋಡಿ ಎಲ್ಲಿ ಮಾರ್ಕ್ ಮಾಡಿದ್ದೀರಾ ನೋಡಿ, ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ, ಅಲ್ಲಿಗೆ ತಗೋಬೇಕು. ಮತ್ತು ನಾವು ಇದನ್ನು ಇಟ್ಕೊಳ್ಳೋದಕ್ಕಿಂತ ಮುಂಚೆ ಇಲ್ಲಿ ನೋಡಿ ಇಲ್ಲಿ ಸೆಂಟ್ರಿಗಿದೆ ಅನ್ನೋದಿದ್ರೆ ನಾವು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿ ಸೆಂಟ್ರಿಗೆ ಇಟ್ಕೋಬೇಕು. ಇದು ಸೈಡಲ್ಲಿ ಇರೋದ್ರಿಂದ ನಾನು ಸ್ವಲ್ಪ ಸೈಡಿಗೆ ತಗೋತೀನಿ. ನೋಡಿ ಇದು ಸೆಂಟ್ರಿಗಿದ್ರೆ ಇಲ್ಲಿ ಸೆಂಟ್ರಿಗೆ ಇಟ್ಕೋಬೇಕು ಸಿಗ್ನಲ್ಲು, ಇಲ್ಲ ಅಂದರೆ ಸೈಡಲ್ಲಿದೆ, ಅದಕ್ಕೆ ನಾನು ಸೈಡಲ್ಲೇ ಇಟ್ಕೋತೀನಿ. ನೋಡಿ ಈ ರೀತಿ ಇಟ್ಕೊಂಡು ನೋಡಿ ಎಷ್ಟು ಬರುತ್ತೆ ಅಂತ ತೋರಿಸುತ್ತೆ. ನೋಡಿ ಈ ರೀತಿ ತೋರಿಸುತ್ತೆ ಎಷ್ಟು ಅಗಲ ಬೇಕು, ದೊಡ್ಡದು ಬೇಕಾ ಚಿಕ್ಕದು ಬೇಕಾ, ಬುಟ್ಟ ಜಾಸ್ತಿ ಸಣ್ಣದನ ದೊಡ್ಡದ ಅಂತ ನೋಡಿಕೊಂಡು ನಾವು ಹಾಕೋಬೋದು. ನೋಡಿ ನಾನು ಫ್ರೇಮ್ ಸೆಟ್ನ ಕೊಡ್ತೀನಿ, ಇಲ್ಲಿದೆಯಲ್ಲ ನೋಡಿ, ಇದನ್ನು ಕೊಟ್ಟರೆ ಇದನ್ನು ಕೊಟ್ಟರೆ ಇದು ಎಷ್ಟಾಗಲ ಒಡೆಯುತ್ತೆ ಅಂತ ತೋರಿಸುತ್ತೆ. ನೋಡಿ ಎಷ್ಟಾಗಲ ಬರುತ್ತೆ ಅಂತ ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ, ಅದು ಎಷ್ಟಾಗಲ ಬರುತ್ತೆ ಆ ಬುಟ್ಟ ಅನ್ನೋದನ್ನು ತೋರಿಸುತ್ತೆ. ಇವಾಗ ಅದು ನಮಗೆ ಚಿಕ್ಕದಾಯಿತು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಇವಾಗ ದೊಡ್ಡದು ಮಾಡ್ಕೋತೀನಿ. ನೋಡಿ ಬ್ಯಾಕ್ ಹೋಗಿ ಸಿಸ್ಟಮ್ನ ಲಾಕ್ ಮಾಡಿಕೊಂಡು ನೋಡಿ ಎರಡನೇ ನಂಬರ್ಗೆ ಹೋಗ್ತೀನಿ. ಎರಡನೇ ನಂಬರ್ಗೆ ಹೋಗಿ ಎಷ್ಟು ಬೇಕು ಅಂತ ನೋಡಿ, ನೂರು ನೂರಿದೆ, ನಾನು ಇದನ್ನು ನೂರ ಎಂಬತ್ತು, ಇದನ್ನು ಕೂಡ ನೂರ ಎಂಬತ್ತು ಮಾಡ್ಕೋತೀನಿ. ರೈಟ್ ಕೊಟ್ಟರೆ ನೂರ ಎಂಬತ್ತು ನೂರ ಎಂಬತ್ತಕ್ಕಾಗುತ್ತೆ, ದೊಡ್ಡ ಬುಟ್ಟ ಆಗುತ್ತೆ ಆವಾಗ. ನೋಡಿ ಇವಾಗ ದೊಡ್ಡ ಬುಟ್ಟ ಆಯಿತು. ಇವಾಗ ನೋಡಿ ಇದನ್ನು ಫ್ರೇಮ್ ಸರ್ಚ್ ಕೊಡ್ತೀನಿ ಎಷ್ಟು ಬರುತ್ತೆ ಅಂತ. ನೋಡಿ ಸ್ವಲ್ಪ ದೊಡ್ಡದಾಯ್ತು ಇವಾಗ.
ಇವರು ಕಸ್ಟಮರ್ ವಯಸ್ಸಾಗಿರೋದ್ರಿಂದ ಸ್ವಲ್ಪ ಸಣ್ಣ ಸಣ್ಣಕ್ಕೆ ಇರಲಿ ಕಣಪ್ಪ, ಜಾಸ್ತಿ ದೊಡ್ಡದು ಮಾಡಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಸ್ವಲ್ಪ ಸಣ್ಣ ಬುಟ್ಟನೇ ಹಾಕ್ತಿದ್ದೀನಿ. ನೋಡಿ, ಇವಾಗ ಇದು ನಾನು ಫ್ರೇಮ್ ಸರ್ಚೆಲ್ಲ ಕೊಟ್ಕೊಂಡ್ಮೇಲೆ ಬ್ಯಾಕ್ ಹೋಗಿ ಕಲರೆಲ್ಲ ಕೊಟ್ಕೊಂಡಿದ್ದೀನಿ. ಇವಾಗ ನಾನು ಸಿಸ್ಟಮ್ನ ಆನ್ ಮಾಡ್ತೀನಿ. ಈ ರೀತಿ ಆನ್ ಮಾಡಿದಾಗ ನೋಡಿ, ಅದು ಯಾವ ಕಲರ್ ಬೇಕೋ ಅದೇ ತಗೊಳುತ್ತೆ. ಇವಾಗ ನೋಡಿ, ಈ ಬುಟ್ಟ ಎಷ್ಟು ನಿಮಿಷ ಇದೆ ಅಂತ ಕೂಡ ತೋರಿಸುತ್ತೆ. ನೋಡಿ, ಈ ಬುಟ್ಟ ಎಷ್ಟು ನಿಮಿಷ ಇದೆ ಅಂತ ತೋರಿಸ್ತಿದೆ. ಮೂರು ನಿಮಿಷ ಇಪ್ಪತ್ನಾಲ್ಕು ಸೆಕೆಂಡ್ ಇದೆ, ಮೂರು ನಿಮಿಷ ಇಪ್ಪತ್ತಾರು ಸೆಕೆಂಡ್ ಇದೆ. ಇದು ನೋಡಿ, ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಅವರು ಚಾಯ್ಸ್ ಎಲ್ಲ ಏನು ಹೇಳಿರಲಿಲ್ಲ, ನಿಮ್ಗೆ ಯಾವ ರೀತಿ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿದ್ದೀನಿ. ನೋಡಿ, sleeves ಗೆ ಈ ರೀತಿ ಬುಟ್ಟನ ಹಾಕಿದ್ದೀನಿ. ಈ ಡಿಸೈನ್ನ ನಾನು ಮೊದಲನೇ ಸಲ ಮಾಡಿದ್ದೀನಿ. ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ. ಆದಷ್ಟು ನನಗೆ ಬೆಳಿಗ್ಗೆ ಟೈಮಲ್ಲಿ ವೀಡಿಯೋ ಮಾಡೋದಕ್ಕಾಗೋದೇ ಇಲ್ಲ. ಎಲ್ಲರಿಗೂ ಅವರಿಗೆಲ್ಲ ಕಟ್ಟಿಂಗ್ನ ಕೊಡಬೇಕು, ಕಟ್ಟಿಂಗ್ ಕೊಟ್ಟು ಮತ್ತು ಕಸ್ಟಮರ್ ಬರ್ತಿರ್ತಾರೆ, ಅವ್ರನ್ನೆಲ್ಲ ಮೇಂಟೈನ್ ಮಾಡಿ ಬೆಳಿಗ್ಗೆ ಟೈಮ್ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ. ಆದಷ್ಟು ರಾತ್ರಿ ಟೈಮ್ ವೀಡಿಯೋನ ಮಾಡ್ಕೋತೀನಿ. ನಿಮಗೆ ಕ್ಲಿಯರಾಗಿ ಕಾಣಿಸ್ತಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ನೋಡಿ, ಇದೊಂದನ್ನು ನಾನು ತುಂಬ ಸಲ ತೋರಿಸಿದ್ದೀನಿ ನಿಮಗೆ ಈ ನೆಕ್ ಡಿಸೈನ್ನ. ಈ ಡಿಸೈನ್ನ ನಾನು ತುಂಬ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಆಲ್ರೆಡಿ ಎಷ್ಟೋ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಈ ಈಗ ಸ್ಟಿಚ್ ಮಾಡಿರೋದಕ್ಕೆಲ್ಲ ನಾನು ಕ್ಯಾನ್ವಾಸ್ನ ಹಾಕಿದ್ದೀನಿ. ನೋಡಿ, ಈ ರೀತಿ ಕ್ಯಾನ್ವಾಸ್ನ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇವರು ಕ್ಯಾನ್ವಾಸ್ ಎಲ್ಲ ಹಾಕಿ ಸ್ಟಿಚ್ ಮಾಡಿ ಸ್ವಲ್ಪ ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ನೆಕ್ಕಿಗೆ ಕ್ಯಾನ್ವಾಸ್ನ ಹಾಕಿ ಸ್ಟಿಚ್ ಮಾಡಿಕೊಡಿ ನೆಕ್ ಡಿಸೈನ್ ಅಂತ ಹೇಳಿದರು. ನೋಡಿ, ಈ ರೀತಿ ನೆಕ್ ಡಿಸೈನ್ಗಳನ್ನ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ನಾನು ತೋರಿಸಿದ್ನಲ್ಲ ಅದೇ ಡಿಸೈನು. ಈ ಡಿಸೈನ್ನ ನಾನು ಸ್ಟಿಚ್ ಮಾಡಿದ್ಮೇಲೆ ತುಂಬ ಜನ ಇದನ್ನು ನೋಡಿ ಇದೇ ರೀತಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಯಾವ ರೀತಿ ಹೇಳಿದ್ರು ಅದೇ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ಇದೊಂದು ಇದು ನೋಡಿ, ಇದನ್ನು ಕೂಡ ಎಲ್ಲದನ್ನು ಕ್ಯಾನ್ವಾಸ್ ಹಾಕಿನೇ ಸ್ಟಿಚ್ ಮಾಡಿದ್ದೀನಿ ಎಲ್ಲ ಬ್ಲೌಸನ್ನು ಕೂಡ. ಈ ಬ್ಲೌಸ್ ಡಿಸೈನ್ ಎಲ್ಲ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಾರ್ಮಲಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕಾದ್ರೆ ಈ ರೀತಿ ಕ್ಯಾನ್ವಾಸ್ ಹಾಕಿ ನೀಟಾಗಿ ಸ್ಟಿಚ್ ಮಾಡಿಸ್ಕೊಂಡ್ರೆ, ಕ್ಯಾನ್ವಾಸ್ ನೆಕ್ ಡಿಸೈನ್ಗಳನ್ನ ಮಾಡಿಸ್ಕೊಂಡಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಬ್ಲೌಸಿಗೂ ವರ್ಕ್ನೇ ಮಾಡಿಸ್ಕೊಳ್ಳೋದಕ್ಕಾಗಲ್ಲ, ಆ ರೀತಿ ಡಿಸೈನ್ ಮಾಡಿಸ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ವರ್ಕ್ ಡಿಸೈನಿಗೆ ನಾನು ಎಂಟುನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಸ್ಟಿಚಿಂಗ್ ಎಲ್ಲ ಸೇರಿಸಿ, ಸೀರೆ ಫಾಲು ಲೈನಿಂಗು ಎಲ್ಲ ಸೇರಿಸಿ ನಾನು ಫಿನಿಶಿಂಗ್ ಆದಷ್ಟು ನಾನು ಎಲ್ಲದೂ ಫಿನಿಶಿಂಗ್ ಒಟ್ಟಿಗೆ ಸೇರಿಸಿ ಅಮೌಂಟ್ನ ಹೇಳ್ತೀನಿ. ಎಲ್ಲ ಬ್ಲೌಸ್ಗೂ ಈ ಬ್ಲೌಸ್ಗೂ ಅಷ್ಟೇ ಒಟ್ಟಿಗೆ ಅಮೌಂಟ್ನ ಹೇಳ್ತೀನಿ. ಸೀರೆ ಫಾಲು ಲೈನಿಂಗು ಎಲ್ಲ ಹಾಕಿ ನಾವೇ ಸ್ಟಿಚ್ ಮಾಡಿದ್ದೀವಿ. ಎಂಟುನೂರು ರೂಪಾಯಿ ಈ ಡಿಸೈನಿಗೆ ಎಂಟುನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ ನಾನು.
ನನಗೆ ಆದಷ್ಟು ಬೆಳಗ್ಗೆ ಟೈಮ್ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ನೋಡಿ, ಇವಾಗೆಲ್ಲ ಅವ್ರು ಸ್ಟಿಚಿಂಗ್ ಮಾಡ್ತಿದ್ರಲ್ಲ, ಅವರೆಲ್ಲ ಹೋದರು. ಅದಕ್ಕೆ ಒಂದು ವೀಡಿಯೋ ಹಾಕೋಣ, ತುಂಬ ದಿನ ಆಯಿತು ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ವೀಡಿಯೋ ಮಾಡ್ಕೊಂಡಿದ್ದೀನಿ ತುಂಬ, ಆದರೆ ಅದನ್ನೆಲ್ಲ ಎಡಿಟ್ ಮಾಡಿ ನನಗೆ ಹಾಕೋದಕ್ಕೆ ಆಗ್ತಿಲ್ಲ. ಇದೊಂದು ಸ್ಲೀವ್ಸ್ ಡಿಸೈನ್ನ ನಾನು ಸ್ಟಿಚ್ ಮಾಡ್ತಿದ್ದೀನಿ, ಇದೊಂದು ಬ್ಲೌಸ್ನ ಸ್ಟಿಚ್ ಮಾಡ್ತಿದ್ದೀನಿ. ಸ್ಟಿಚ್ ಮಾಡೋದನ್ನು ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡಿಕೊಂಡೆ. ನೈಟಿ ಆಲ್ಟ್ರೇಷನ್ದು ಆ ಥರದ್ದೆಲ್ಲ ವೀಡಿಯೋ ಹಾಕಿ ಅಂತ ಹೇಳ್ತಿದ್ದೀರಾ, ಆದರೆ ನನಗೆ ವೀಡಿಯೋ ಮಾಡಿ ಹಾಕೋದಕ್ಕೆ ಆಗ್ತಿಲ್ಲ. ನೋಡಿ, ಇದೊಂದು ನೆಕ್ ಡಿಸೈನು ಈ ರೀತಿ ಬ್ಯಾಕ್ಗೆ ನೆಕ್ಗೆ ಈ ರೀತಿ ಮಾಡಿದ್ದೀನಿ. ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ sleeves ಮಾಡಿದ್ದೀನಿ. ಅವರು ಯಾವುದೇ ರೀತಿ ಚಾಯ್ಸ್ನೇ ಹೇಳಲ್ಲ, ಸುಮ್ಮನೆ ಕೊಡ್ತಾರೆ. ನಿಮ್ಗೆ ಯಾವ ರೀತಿ ಆಗುತ್ತೋ ಆ ರೀತಿ ಮಾಡಿಕೊಡಿ ಅಂತ ಹೇಳ್ತಾರೆ. ಈ ರೀತಿ ಬೋಟ್ ನೆಕ್ಕು ಈ ರೀತಿ ಇದಕ್ಕೆಲ್ಲ ಇನ್ನೂ ಸೋ ಬಟನ್ನ ಮಾಡಿ ಹಾಕಬೇಕು. ಇದಕ್ಕೆ sleeves ನಾನು ಸ್ಟಿಚ್ ಮಾಡ್ತಿದ್ದೆ. ಒಂದು ವೀಡಿಯೋ ಹಾಕೋಣ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಸ್ಟಿಚಿಂಗ್ನ ಸ್ಟಾಪ್ ಮಾಡಿ ವೀಡಿಯೋ ಮಾಡ್ಕೋತಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಬುಟ್ಟ ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆಗಿದೆ ಅಂತ ಬಂದಿದೆ. ಇದನ್ನು ಬ್ಯಾಕ್ ಹೋಗಿ ಇದನ್ನು ಬ್ಯಾಕ್ ಹೋಗಿ ನೋಡಿ, ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿಗೆ ತೆಗೆದು ನಿಲ್ಲಿಸಿದ್ರೆ ಆಯಿತು. ಯಾವುದೇ ರೀತಿ ಏನು ಕೊಡೋ ಹಾಗೇನಿಲ್ಲ. ನಾವು ಬ್ಯಾಕ್ ಹೋಗಿ ನೋಡಿ, ಈ ರೀತಿ ನಾವೆಲ್ಲಿ ಮಾರ್ಕ್ ಮಾಡಿದ್ದೀವಿ ಅಲ್ಲಿಗೆ ನಿಲ್ಲಿಸ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ನಿಲ್ಲಿಸ್ಕೊಂಡ್ರೆ ಅದೇ ಬುಟ್ಟ ಆಗುತ್ತೆ. ನೋಡಿ ನೋಡಿ ಈ ರೀತಿ ಬುಟ್ಟ ಬಂದಿದೆ. ಸಣ್ಣ ಬುಟ್ಟನೇ ಇರಲಿ ಅಂತ ಹೇಳಿದರು ಕಸ್ಟಮರು, ಅದಕ್ಕೋಸ್ಕರ ನಾನು ಚಿಕ್ಕದಾಗೇನೆ ಹಾಕಿದ್ದೀನಿ ಬುಟ್ಟನ. ನೋಡಿ, ಈ ರೀತಿ ಮಾಡಿ ನೋಡಿ, ಇದನ್ನು ಆನ್ ಮಾಡಿದ್ರೆ ಇದಕ್ಕೆ ಯಾವುದೇ ರೀತಿ ದಾರ ಎಲ್ಲ ಕೊಡೋ ಹಾಗಿಲ್ಲ, ತಿರ್ಗಾ ಏನು ದಾರ ಎಲ್ಲ ಏನು ಕೊಡೋ ಹಾಗಿಲ್ಲ, ಅದೇ ತಗೊಳುತ್ತೆ. ಪುನಃ ದಾರ ಎಲ್ಲ ಕೊಟ್ಟು ಸೆಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿಗೆ ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ಲಿಗೆ ಎಳೆದು ಬಿಟ್ರೆ ಇನ್ನೊಂದು ಬುಟ್ಟನ ಅದೇ ಮಾಡುತ್ತೆ. ಫಸ್ಟ್ ಬುಟ್ಟಾಗ ಮಾತ್ರ ದಾರ ಎಲ್ಲ ನಾವೇ ಕೊಟ್ಕೊಂಡು ಆನ್ ಮಾಡಬೇಕು. ಫಸ್ಟಿಗೆ ಸೆಟ್ ಮಾಡಿಕೊಂಡು ಆನ್ ಮಾಡ್ಕೋಬೇಕು. ಈ ಬುಟ್ಟನ ಈ ಬುಟ್ಟನ ಆ ರೀತಿ ಮಾಡ್ಕೋಬೇಕು. ಈ ಬುಟ್ಟನ ಯಾವುದೇ ರೀತಿ ಸೆಟ್ ಮಾಡ್ಕೊಳ್ಳೋ ಹಾಗಿಲ್ಲ. ಎಲ್ಲಿ ಮಾರ್ಕ್ ಮಾಡ್ಕಿದ್ದೀವಿ ಅಲ್ಲಿಗೆ ನಾವು ಸಿಸ್ಟಮ್ನ ತೆಗೆದುಬಿಟ್ರೆ ಅದೇ ಮಾಡುತ್ತೆ ಅಷ್ಟೇ. ಒಂದು ಸ್ಲೀವ್ಸಿಗೆ ಯಾವುದೇ ಸ್ಲೀವ್ಸಿಗಾದ್ರೂ ಅಷ್ಟೇ, ಜಾಸ್ತಿ ಹೆವಿ ಸ್ಲೀವ್ಸಿಗಾದ್ರೂ ಅಷ್ಟೇ, ಒಂದೇ ಒಂದು ಬುಟ್ಟ ಸ್ಲೀವ್ಸಿಗಾದರೂ ಅಷ್ಟೇ, ಒಂದು ಸ್ಲೀವ್ಸಿಗೆ ಸೆಟ್ ಮಾಡಿ ಆನ್ ಮಾಡಿಬಿಟ್ರೆ ಇನ್ನೊಂದು ಸ್ಲೀವ್ಸಿಗೆ ಯಾವುದೇ ರೀತಿ ಚಾಯ್ಸ್ ಎಲ್ಲ ಏನೂ ಮಾಡೋ ಹಾಗಿಲ್ಲ. ಅದನ್ನು ನೀಟಾಗಿ ಫ್ರೇಮ್ ಸರ್ಚ್ ಕೊಟ್ಟು ಅದು ಕರೆಕ್ಟಾಗಿ ಬರುತ್ತಾ ಅಂತ ನಾವು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಬರುತ್ತಾ ಅಂತ ಆನ್ ಮಾಡಿದ್ರೆ ಸಾಕು. ಪುನಃ ಇನ್ನೊಂದು ಸ್ಲೀವ್ಸಿಗೆ ದಾರ ಎಲ್ಲ ಕೊಡುವಂಥ ಅವಶ್ಯಕತೆ ಏನಿರಲ್ಲ. ಒಂದೇ ಸಲ ದಾರ ಎಲ್ಲ ಕೊಟ್ಟಿರ್ತೀವಲ್ಲ, ಸೇಮ್ ಏನಿದೆ ಅದನ್ನೇ ಇನ್ನೊಂದು ಸ್ಲೀವ್ಸಿಗೆ ಹೊಡೆಯುತ್ತೆ. ತುಂಬ ಜನ ಕೇಳ್ತಿದ್ರಿ ಯಾವ ರೀತಿ ಸೆಟ್ ಮಾಡ್ಕೋಬೇಕು, ಯಾವ ರೀತಿ ಆನ್ ಮಾಡಬೇಕು, ಮತ್ತು ಯಾವ ರೀತಿ ಸ ಇದು ಮಾಡಬೇಕು ಅಂತೆಲ್ಲ ತೋರಿಸ್ಕೊಡಿ ಅಂತ. ಅದಕ್ಕೆ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ನಾನು. ಪಾರ್ಟ್ ಒನ್ ಪಾರ್ಟ್ ಟು ಅಂತ ಸಿಸ್ಟಮ್ದು ಫ್ರಂಟು ಬ್ಯಾಕು ಎಲ್ಲದು ಮಾಡಿದ್ದೀನಿ. ನೋಡಿ, ಎಲ್ಲ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ. ಯಾರಾದರೂ ಮಿಷಿನ್ ತೊಗೋಬೇಕು ಅಂತ ಅಂತ ಅಂದ್ಕೊಂಡಿರೋರಿಗೆ ಮತ್ತು ಹೊಸ್ದಾಗಿ ಮಿಷಿನ್ನ ತೊಗೊಂಡಿದ್ದೀವಿ ಆದರೆ ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅನ್ನೋರಿಗೆ ಎಲ್ಪ್ ಆಗುತ್ತೆ. ಪೂರ್ತಿ ವಿಡಿಯೋನ ನೋಡಿ ನೀವು ಕೂಡ ಕೆಲಸನ ತುಂಬ ಚೆನ್ನಾಗಿ ಮಾಡ್ಬೋದು, ಯಾವುದೇ ರೀತಿ ಭಯ ಇರಲ್ಲ. ಈ ಮಿಷಿನ್ನ ತಗೊಂಡಿರೋಂಥವ್ರಿಗೆ ನಿಜವಾಗ್ಲೂ ಯಾವುದೇ ರೀತಿ ಭಯ ಬೇಡ, ಕೆಲಸನ ಮಾಡ್ಬೋದು ಮಾಡಿ. ಆದರೆ ಕಸ್ಟಮರ್ ಬರಬೇಕಷ್ಟೇ. ಕಸ್ಟಮರ್ ಇದ್ದರೆ ನಿಜವಾಗ್ಲೂ ಯಾವುದೇ ರೀತಿ ತೊಂದರೆ ಏನಿಲ್ಲ, ತುಂಬ ಚೆನ್ನಾಗಿ ಮಾಡುತ್ತೆ. ನನಗೆ ಈಗ ಜನವರಿಗೇ ಹನ್ನೆರಡನೇ ತಾರೀಕಿಗೆ ಒಂದು ವರ್ಷ ಆಯಿತು ಈ ಮಿಷಿನ್ನ ತಗೊಂಡು.
ತುಂಬ ಅಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದೀನಿ, ಕೆಲಸ ಕೂಡ ಬರ್ತಿದೆ. ತುಂಬ ಅಂದರೆ ತುಂಬಾ ನನಗೆ ಅಡ್ಜಸ್ಟ್ ಆಗಿದೆ ಮಿಷಿನು. ತುಂಬ ದಿನಕ್ಕೆ ಒಂದು ಎರಡು ಮೂರು ನಾಲ್ಕು ಆ ರೀತಿ ವರ್ಕ್ನ ಮಾಡ್ತೀನಿ. ಸಿಂಪಲ್ ಆದರೆ, ಹೆವಿ ಆದರೆ ಒಂದೇ ಬ್ಲೌಸ್ ಆಗುವಂಥದ್ದು. ಡಿಸೈನ್ ಮೇಲೆ ಹೋಗುತ್ತೆ, ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕಲರ್ ದಾರಾನ ಚೆನ್ನಾಗಿರುವಂಥ ದಾರಾನ ಹಾಕ್ಬೇಕಷ್ಟೇ ನಾವು. ದಾರಾನ ಚೆನ್ನಾಗಿರುವಂಥದ್ದು ಹಾಕಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮಿಷಿನ್ ಬಗ್ಗೆ ಯಾವುದೇ ರೀತಿ ಭಯನೂ ಬೇಡ. ತಗೋಬೇಕು ಅಂತ ಅಂದ್ಕೊಂಡಿರೋರು ತಗೊಂಡು ಕೆಲಸ ಮಾಡಿ ಅಂತ ಹೇಳ್ತೀನಿ. ಟೈಲರ್ಸ್ ಆಗಿದ್ರಂತೂ ನಿಜವಾಗ್ಲೂ ತುಂಬಾ ಉಪಯೋಗ ಆಗುತ್ತೆ. ಅದೇ ಬರೀ ವರ್ಕಿಗೆ ಮಾತ್ರ ನಾವು ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳೋರಿಗೆ ಕಸ್ಟಮರ್ ಬರಬೇಕು ಅಷ್ಟೇ. ಅಷ್ಟು ಬಿಟ್ಟರೆ ಕೆಲಸನ ಮಾಡ್ಬೋದು. ನೀವು ತಗೊಂಡು ಕೆಲಸನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ನಮಗೂ ಕೂಡ ವಿಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ.